ನಮಸ್ತೆ ವೀಕ್ಷಕರೇ. ಪಾರ್ಶ್ವವಾಯು ಸ್ಟ್ರೋಕ್ ಅಂತ ಕರಿತೀವಿ. ಸೊ ಈ ಒಂದು ಪಾರ್ಶ್ವವಾಯು ಅಥವಾ ಸ್ಟ್ರೋಕ್ ಅಥವಾ ಲಕ್ವ, ಇದಕ್ಕೆ ಕಾರಣ ಮತ್ತು ಚಿಕಿತ್ಸೆ ಪರಿಹಾರವನ್ನು ನೋಡೋಣ. ಸೊ ಮುಖ್ಯವಾಗಿ ಪಾರ್ಶ್ವವಾಯುವಿನ ಮೂಲ ಕಾರಣ ಏನು ಅಂತ ನಾವು ತಿಳ್ಕೊಳ್ಬೇಕು. ಎಷ್ಟೋ ಜನರ ತಲೆಯಲ್ಲಿದೆ ಪಾರ್ಶ್ವವಾಯು ಶೀತಕ್ಕೆ ಬರುತ್ತೆ, ಹೆಚ್ಚು ಶೀತ ಆದಾಗ ನಮಗೆ ಪಾರ್ಶ್ವವಾಯು ಆಗ್ಬಿಡುತ್ತೆ, ಪಾರ್ಶ್ವವಾಯು ಆದಮೇಲೆ ದೇಹನ ತುಂಬ ಹೀಟ್ ಮಾಡಬೇಕು, ಅದಕ್ಕೆ ಶೀತ ಆಗಬಾರ್ದು, ಹೀಟ್ ಆಗಿದ್ದರೆ ಅದಕ್ಕೆ ತೊಂದರೆ ಇಲ್ಲ ಅನ್ನೋ ಭಾವನೆ ಇದ್ದು ಹೆಚ್ಚಿನ ಪ್ರಮಾಣದಲ್ಲಿ ಉಷ್ಣ ಮಾಡಿ ಮಾಡಿ ಮತ್ತೆ ಮತ್ತೆ ಪಾರ್ಶ್ವವಾಯು ಆಗುವಂಥ ಸಮಸ್ಯೆ ಕೂಡ ನಾವು ನೋಡ್ತಾ ಇರ್ತೀವಿ. ಸೊ ಹಾಗಾಗಿ ಪಾರ್ಶ್ವವಾಯುವಿನ ಮೂಲ ಏನು, ಅದನ್ನು ಹೇಗೆ ಸರಿಪಡಿಸ್ಕೊಳ್ಬೇಕು, ಅದಕ್ಕೆ ಶೀತ ಬೇಕಾ ಉಷ್ಣ ಬೇಕಾ ಏನು ಬೇಕು ಅನ್ನೋದನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಮೊದಲನೇದು ಪಾರ್ಶ್ವವಾಯು ಅಂತಕ್ಕಂಥದ್ದು ಎರಡು ಕಾರಣಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ಮೊದಲನೇ ಕಾರಣ ವೀಕ್ನೆಸ್. ನಮ್ಮ ದೇಹದಲ್ಲಿ ಯಾವುದೇ ಕಾಯಿಲೆ ಬರಬೇಕಂದ್ರೂ ಒಂದು ನಿಶಕ್ತಿ ಕಾರಣ ಆಗಿರ್ತದೆ. ಪಾರ್ಶ್ವವಾಯುವಿನಲ್ಲಿ ನಿಮಗೆ ಯಾವ ಅಂಗಾಂಗದ ನಿಶಕ್ತಿ ಅಂದರೆ ಮೆದುಳು ಮತ್ತು ರಕ್ತನಾಳಗಳ ನಿಶಕ್ತಿ. ಮುಖ್ಯವಾಗಿ ರಕ್ತನಾಳಗಳ ನಿಶಕ್ತಿಯಲ್ಲಿ ಪಾರ್ಶ್ವವಾಯು ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಎರಡನೇದಾಗಿ ರಕ್ತದಲ್ಲಿನ ದೋಷಗಳು ಹೆಚ್ಚಿಗೆ ಆಗೋದ್ರಿಂದ, ರಕ್ತದಲ್ಲಿ ರಕ್ತ ಸಂಚಾರಕ್ಕೆ ಸಮಸ್ಯೆ ಉಂಟು ಮಾಡ್ತಕ್ಕಂಥ ಅಂಶಗಳು ಹೆಚ್ಚಿಗೆ ಆಗೋದ್ರಿಂದ, ರಕ್ತದಲ್ಲಿನ ಒತ್ತಡ ಜಾಸ್ತಿ ಆಗೋದ್ರಿಂದ ನಮ್ಮ ಪಾರ್ಶ್ವವಾಯುವನ್ನ ನಾವು ನೋಡಬೇಕಾಗತ್ತೆ. ಸೊ ಇದೆರಡಕ್ಕೂ ಏನು ಕಾರಣ? ರಕ್ ನಮ್ಮ ರಕ್ತನಾಳಗಳು ವೀಕ್ನೆಸ್ ಆಗಲಿಕ್ಕೆ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಮೊದಲನೇ ಕಾರಣ ಆಹಾರದ ಅಪೌಷ್ಟಿಕತೆ. ಸಾಮಾನ್ಯವಾಗಿ ನೋಡಿ ಪಾರ್ಶ್ವವಾಯು ಆಗ್ತಕ್ಕಂಥದ್ದು ಒಂದು ಐವತ್ತು ಅರವತ್ತು ವಯಸ್ಸಿನ ನಂತರ ಆಗ್ತದೆ, ವಯಸ್ಸಾಗ್ತಾ ಆಗ್ತಾ ಇರ್ತದೆ. ಕೆಲವು ಬಾರಿ ಮಧ್ಯ ಮಧ್ಯಮ ವಯಸ್ಸಿನಲ್ಲೂ ಕಾಣಿಸ್ಕೊಳ್ಳುತ್ತೆ, ಅಂದರೆ ಅವ್ರ ದೇಹದಲ್ಲಿ ಅಷ್ಟು ಬೇಗ ನಿಶಕ್ತಿ ಕಾಣಿಸ್ಕೊಂಡಿರುತ್ತೆ. ಸೊ ಈ ನಿಶಕ್ತಿಗೆ ಕಾರಣ ಆಹಾರದ ಅಪೌಷ್ಟಿಕತೆ, ಆಹಾರದಲ್ಲಿ ಬೇಕಾಗಿರ್ತಕ್ಕಂಥ ಪೌಷ್ಟಿಕಾಂಶಗಳ ಕೊರತೆ, ಅಂದರೆ ನಮ್ಮ ರಕ್ತನಾಳಗಳಿಗೆ ಬೇಕಾಗಿರ್ತಕ್ಕಂಥ ಚೈತನ್ಯ ಆಹಾರದಲ್ಲಿ ಇರ್ತದೆ, ಅಂತ ಆಹಾರಗಳನ್ನು ನಾವು ಪೂರೈಕೆ ಮಾಡದೇ ಇರ್ತಕ್ಕಂಥದ್ದು. ಸೊ ಪಾರ್ಶ್ವವಾಯು ಸಮಸ್ಯೆಗಳಲ್ಲಿ ನರಗಳ ನಿಶಕ್ತಿ ಅನ್ನೋದು ಅತಿ ಮುಖ್ಯವಾದ ಸಮಸ್ಯೆ ಆಗ್ತದೆ. ಈ ನರಗಳ ನಿಶಕ್ತಿಗೆ ಕಾರಣ ಅಂತ ಹೇಳಿದ್ರೆ ಮೊದಲನೇದು ಆಹಾರದ ಅಪೌಷ್ಟಿಕತೆ. ಪೌಷ್ಟಿಕಾಂಶಗಳ ಕೊರತೆ ನಮ್ಮ ದೇಹಕ್ಕೆ ಉಂಟಾದಾಗ ನರಗಳಲ್ಲೂ ಕೂಡ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ನೀರಿನಂಶದ ಕೊರತೆ, ಸೊ ನಮ್ಮ ದೇಹದಲ್ಲಿ ನೀರಿನಂಶದ ಕೊರತೆಯೂ ಕೂಡ ರಕ್ತನಾಳಗಳ ವೀಕ್ನೆಸ್ ಅನ್ನ ಮಾಡುತ್ತೆ. ಜೊತೆಗೆ ಅತಿಯಾದ ನಿದ್ರಾಹೀನತೆ ಸಮಸ್ಯೆ, ಸರಿಯಾಗಿ ನಿದ್ರೆ ಮಾಡದೇ ಇರೋದು ಕೂಡ ರಕ್ತನಾಳಗಳ ನಿಶಕ್ತಿಯನ್ನ ಮಾಡುತ್ತೆ. ಜೊತೆಗೆ ಕೆಟ್ಟ ಆಹಾರ ಪದ್ಧತಿ ಕೂಡ, ದೇಹಕ್ಕೆ ಬೇಕಾಗಿರ್ತಕ್ಕಂಥ ಪೌಷ್ಟಿಕಾಂಶಗಳಲ್ಲದೆ ಕೆಟ್ಟ ಆಹಾರ ಪದ್ಧತಿಗಳು ಕೂಡ ರಕ್ತನಾಳಗಳ ವೀಕ್ನೆಸ್ಸನ್ನು ನೋಡ್ತಾ ಹೋಗ್ತೀವಿ.
ಮತ್ತು ಒತ್ತಡದ ಬದುಕು, ನಮ್ಮ ಜೀವನದಲ್ಲಿ ಪ್ರತಿನಿತ್ಯ ಒತ್ತಡದಲ್ಲೇ ಬದುಕುವಂಥದ್ದನ್ನು ನೋಡ್ತಾ ಇರ್ತೀವಿ. ಇದರಿಂದ ಕೂಡ ರಕ್ತನಾಳಗಳ ನಿಶಕ್ತಿಯನ್ನು ನಾವು ನೋಡ್ತಾ ಹೋಗ್ತೀವಿ. ಇನ್ನು ಅತಿಯಾದ ಮಾತ್ರೆಗಳ ಸೇವನೆ, ಚಿಕ್ಕ ಪುಟ್ಟ ವಿಚಾರಗಳಿಗೂ ಹೆಚ್ಚು ಮಾತ್ರೆಗಳನ್ನು ತಗೊಳ್ತಕ್ಕಂಥದ್ದು, ನಿದ್ರಾಹೀನತೆ ಸಮಸ್ಯೆಗೆ ಮಾತ್ರೆ ನುಂಗ್ತಕ್ಕಂಥದ್ದು, ಬಿ ಪಿಯ ಸಮಸ್ಯೆಗೆ ಮಾತ್ರೆ ನುಂಗ್ತಕ್ಕಂಥದ್ದು, ಮಧುಮೇಹಕ್ಕೆ ಮಾತ್ರೆ ನುಂಗ್ತಕ್ಕಂಥದ್ದು. ಸೊ ಪ್ರತಿನಿತ್ಯ ಒಂದು ಮಾತ್ರೆ ಜೊತೆ ನಾವು ಬದುಕ್ತಾ ಇದ್ದೀವಿ ಅಂದರೆ ನಮ್ಮ ರಕ್ತನಾಳಗಳ ವೀಕ್ನೆಸ್ಸನ್ನು ನಾವು ನೋಡ್ತಾ ಹೋಗ್ತೀವಿ. ಇದರಿಂದ ಪಾರ್ಶ್ವವಾಯು ಅನ್ನೋ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಉದಾಹರಣೆಗೆ ಮರುಭೂಮಿ ಅಥವಾ ನಾವೇ ಒಂದು ಸಸ್ಯವನ್ನು ನಟ್ಟಿದ್ದೇವೆ, ಅದಕ್ಕೆ ಪೌಷ್ಟಿಕಾಂಶಯುಕ್ತ ಮಣ್ಣಿಲ್ಲ, ಅದಕ್ಕೆ ಯಾವುದೇ ನಾವು ಕೂಡ ಗೊಬ್ಬರದ ರೂಪದಲ್ಲಿ ಯಾವುದೇ ಅಂಶವನ್ನು ಕೊಡ್ತಾ ಇಲ್ಲ, ಸಮಯಕ್ಕೆ ಸರಿಯಾಗಿ ನೀರನ್ನು ಹಾಕ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಆ ಒಂದು ಬೇರುಗಳು ಕೂಡ ಬತ್ತಿ ಹೋಗ್ತವೆ, ಅದರಿಂದ ಸಸ್ಯನೇ ಒಣಗೋಗುತ್ತೆ. ಇದೇ ರೀತಿ ನಮ್ಮ ದೇಹಕ್ಕೆ ಮುಖ್ಯವಾದ ಬೇರು ನಮ್ಮ ರಕ್ತನಾಳಗಳು. ಅದಕ್ಕೆ ಸಿಕ್ಕ ಸಿಗಬೇಕಾಗಿರ್ತಕ್ಕಂಥ ಪೌಷ್ಟಿಕಾಂಶಯುಕ್ತ ಆಹಾರ, ನೀರು, ನಿದ್ರೆ ಇವ್ಯಾವುದು ಸಿಗಲಿಲ್ಲ ಅಂದಾಗ ಅದು ತನ್ನ ಶಕ್ತಿಯನ್ನು ಕಳ್ಕೊಳ್ತಾ ಹೋಗುತ್ತೆ. ಇದಲ್ಲದೆ ತೀವ್ರವಾದ ಮಲಬದ್ಧತೆಯ ಸಮಸ್ಯೆಯಿಂದ ನಮ್ಮ ರಕ್ತದಲ್ಲಿ ಒತ್ತಡ ಮತ್ತು ದೋಷಗಳು ಹೆಚ್ಚಿಗೆ ಆಗ್ತದೆ. ಅದೇ ನಿಮ್ಮ ಬಿ ಪಿ ಅಂತ ಹೇಳ್ತೀವಿ, ಬ್ಲಡ್ ಪ್ರೆಷರ್. ಬ್ಲಡ್ ಪ್ರೆಷರ್ ಅಧಿಕವಾದಾಗಲೂ ಕೂಡ ರಕ್ತನಾಳಗಳ ಬ್ಲಾಕೇಜ್ ಆಗ್ತದೆ. ನಿಮ್ಮ ರಕ್ತದಲ್ಲಿನ ವೇಸ್ಟೇಜ್ ಆದಂಥ ಒತ್ತಡ ಅದು ಹೆಚ್ಚಿಗೆ ಆದಾಗ ರಕ್ತನಾಳಗಳು ಹೊಡ್ಕೊಳ್ಳುತ್ತೆ, ಬ್ಲಾಕೇಜ್ ಆಗುತ್ತೆ, ಇದರಿಂದ ಪಾರ್ಶ್ವವಾಯು ಆಗುತ್ತೆ. ಇನ್ನು ರಕ್ತದಲ್ಲಿ ಹೆಪ್ಪುಗಟ್ಟುವಿಕೆಗೆ ಕಾರಣವಾಗಿರ್ತಕ್ಕಂಥ ಕಫದೋಷಗಳು ಜಾಸ್ತಿ ಆದಾಗ, ಅಂದರೆ ಆಮ ಅಂತ ಹೇಳ್ತೀವಿ, ಕಫ ರಕ್ತಕ್ಕೆ ಸೇರಿದಾಗ ಆಮವಾಗತ್ತೆ. ಆ ಆಮದ ಅಂಶ ನಿಮ್ಮ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಆದಾಗಲೂ ಕೂಡ ಪಾರ್ಶ್ವವಾಯು ಆಗುತ್ತೆ. ಇದು ನಿಮ್ಮ ಮೆದುಳಿನಲ್ಲಿ ಕಾಣಿಸ್ತಕ್ಕಂಥ ಸಮಸ್ಯೆ ಆಗಿರುತ್ತೆ. ಈ ರೀತಿಯ ತೊಂದರೆಯಿಂದ ನಿಮ್ಮ ರಕ್ತನಾಳಗಳ ಸೂಕ್ಷ್ಮ ನರ ಬ್ಲಾಕ್ ಆದಾಗ ಯಾವ ಭಾಗಕ್ಕೆ ರಕ್ತ ಸಂಚಾರ ಆಗಬೇಕಿತ್ತೋ ಆ ಒಂದು ಭಾಗ ಕೆಲಸ ಮಾಡೋದನ್ನ ನಿಲ್ಲಿಸುತ್ತೆ. ಉದಾಹರಣೆಗೆ ಕಣ್ಣಿಗೆ ಪಾರ್ಶ್ವವಾಯು ಆದರೆ ಕಣ್ಣು ಕಾಣಿಸೋದಿಲ್ಲ, ಬಾಯಿಗೆ ಪಾರ್ಶ್ವವಾಯು ಆದರೆ ನೀವು ಮಾತಾಡೋಕ್ಕಾಗೋದಿಲ್ಲ, ಬಾಯಿ ಒಂದ್ ಒಂದು ಕಡೆ ಸೈಡಿಗೆ ತಿರುಗದಾಗ ಕಾಣಿಸ್ತಾ ಇರುತ್ತೆ, ಕಿವಿ ಕೇಳಿಸದೆ ಆಗ್ಬೋದು, ನಿಮ್ಮ ಆಹಾರ ನುಂಗೋದು ಗೊತ್ತಾಗದೆ ಹೋಗ್ಬೋದು. ಇದನ್ನು ನಾವು ಮುಖಭಾಗದ ಪಾರ್ಶ್ವ ಅಂತ ಹೇಳ್ತೀವಿ, ಮುಖ ಲಕ್ವ ಅಂತ ಹೇಳಿ ಕರಿತೀವಿ. ಅದೇ ರೀತಿ ಸ್ವಲ್ಪ ಕೆಳಭಾಗಕ್ಕೆ ಬಂದಾಗ ಒಂದು ಕೈಗೆ ಸ್ವಾಧೀನ ಕಡಿಮೆ ಆಗ್ಬೋದು, ಅದು ನಿಮ್ಮ ಕೈಗೆ ರಕ್ತ ಸಂಚಾರ ಮಾಡ್ತಿರ್ತಕ್ಕಂಥ ರಕ್ತನಾಳ ಬ್ಲಾಕೇಜ್ ಆಗಿರುತ್ತೆ. ಇಡೀ ಸಂಪೂರ್ಣ ಒಂದು ಭಾಗದ ರಕ್ತ ಸಂಚಾರ ಸ್ಥಗಿತವಾದರೆ ಒಂದು ಭಾಗದಲ್ಲಿ ನಿಮಗೆ ಸ್ವಾಧೀನವನ್ನು ಕಳ್ಕೊಳ್ತೀರಾ. ಇಡೀ ಮೆದುಳಲ್ಲೇ ರಕ್ತ ಸಂಚಾರ ಬಂದಾಯ್ತು ಅಂತ ಹೇಳಿದ್ರೆ ಕೋಮಾ ಅವಸ್ಥೆಗೆ ಕೂಡ ಹೋಗ್ಬೇಕಾಗತ್ತೆ. ಸೊ ಈ ರೀತಿ ಪಾರ್ಶ್ವವಾಯು ಅಂತಕ್ಕಂಥದ್ದು ಹಲವಾರು ರೀತಿಯಲ್ಲಿ ನಾವು ನೋಡ್ಬೇಕಾಗತ್ತೆ. ಇದನ್ನ ನಿವಾರಣೆ ಮಾಡ್ಬೇಕಂತ ಹೇಳಿದ್ರೆ ಮುಖ್ಯವಾಗಿ ನಿಮ್ಮ ರಕ್ತನಾಳಗಳಿಗೆ ಚೈತನ್ಯ ಬೇಕು, ರಕ್ತಕ್ಕೆ ರಕ್ತದಲ್ಲಿ ಶುದ್ಧೀಕರಣ ಆಗಬೇಕು, ರಕ್ತನಾಳಗಳಲ್ಲಿ ನಿಮ್ಮ ಆ ವೀಕ್ನೆಸ್ ಅನ್ನೋದೇನಿತ್ತು ಅದನ್ನು ಹೋಗಲಾಡಿಸಿ ರಕ್ತ ಸಂಚಾರಕ್ಕೆ ಆದಿ ಮಾಡ್ಕೊಳ್ಬೇಕು. ಈ ರೀತಿ ಆದಾಗ ಮಾತ್ರ ಮತ್ತೆ ಮರುಜನ್ಮವನ್ನು ಪಡೆಯುತ್ತೆ ಆ ರಕ್ತನಾಳ. ಇದರಿಂದ ರಕ್ತ ಸಂಚಾರ ಶುರುವಾದ ತಕ್ಷಣ ನಿಮ್ಮ ದೇಹದಲ್ಲಿ ಸ್ವಾಧೀನವನ್ನು ನೋಡ್ತಾ ಹೋಗ್ತೀರಾ. ಈ ರೀತಿ ಆಗಬೇಕು ಅಂತ ಹೇಳಿದ್ರೆ ಪೌಷ್ಟಿಕಾಂಶಯುಕ್ತ ಆಹಾರ, ಉತ್ತಮ ಜೀವನ ಶೈಲಿ, ವ್ಯಾಯಾಮ ಮತ್ತು ಪ್ರಾಣಾಯಾಮ, ನಿದ್ರೆ ಚೆನ್ನಾಗಿ ಮಾಡ್ತಕ್ಕಂಥದ್ದು, ಉತ್ತಮ ಶಕ್ತಿಯುಕ್ತ ಆ ಔಷಧಿಗಳನ್ನು ಕೂಡ ಆಯುರ್ವೇದದಲ್ಲಿ ಬಳಸ್ತಕ್ಕಂಥದ್ದು. ಪಂಚಕರ್ಮ ಚಿಕಿತ್ಸೆ, ಪಂಚಕರ್ಮದಲ್ಲಿ ನಿಮಗೆ ಸಾಕಷ್ಟು ಉಪಯೋಗವನ್ನು ನೋಡಬಹುದು. ವಿರೇಚನ ಕ್ರಿಯೆ, ಶಿರೋಧಾರ, ಶಿರೋಬಸ್ತಿ, ಶಿರೋ ಅಭ್ಯಂಗ, ಅಲ್ಲದೆ ಸರ್ವಾಂಗ ಅಭ್ಯಂಗ ಅಂದರೆ ದೇಹದ ಮಸಾಜ್ ಮಾಡ್ತಕ್ಕಂಥದ್ದು, ದೇಹದಲ್ಲಿ ರಕ್ತ ಸಂಚಲನವನ್ನು ಇಂಪ್ರೂವ್ ಮಾಡ್ತಕ್ಕಂಥ ಚಿಕಿತ್ಸೆ. ಸೊ ಈ ರೀತಿ ಪಂಚಕರ್ಮದ ಚಿಕಿತ್ಸೆಯನ್ನು ಕೂಡ ನೀವು ಪಡೆದುಕೊಂಡು ಔಷಧಿಗಳ ಸಹಾಯವನ್ನು ಪಡೆದುಕೊಳ್ತಾ ಆಹಾರಗಳಿಂದ ಶಕ್ತಿಯನ್ನು ಕೊಡ್ತಾ ನಿಮ್ಮ ಆ ಒಂದು ಸಮಸ್ಯೆಯನ್ನು ಗುಣಪಡಿಸ್ಕೊಳ್ಬೋದು. ಇಷ್ಟೆಲ್ಲವೂ ನಿಮಗೆ ಒಂದೇ ಕಡೆ ಸಿಗಬೇಕು ಅಂತ ಹೇಳಿದ್ರೆ ಅದು ಯೋಗವನ ಬೆಟ್ಟದಲ್ಲಿ. ನಿಮ್ಮ ಯಾವುದೇ ರೀತಿಯ ಪಾರ್ಶ್ವವಾಯು ಸಮಸ್ಯೆ ಇದ್ದರೆ ಯೋಗವನ ಬೆಟ್ಟದಲ್ಲಿ ಪಂಚಕರ್ಮ, ಉತ್ತಮ ಆಹಾರ ಹಾಗೂ ಉತ್ತಮ ಔಷಧಿ ಮೂರು ಜೊತೆಗೆ ಸಿಬ್ಬಂದಿಗಳ ಉತ್ತಮ ಆರೈಕೆ, ವೈದ್ಯರ ಉತ್ತಮ ತಪಾಸಣೆ ಎಲ್ಲವೂ ನಿಮಗೆ ದೊರೆಯುತ್ತೆ. ನೇರವಾಗಿ ಭೇಟಿ ಮಾಡಿ ಚಿಕಿತ್ಸೆಯನ್ನು ಪಡೆದುಕೊಳ್ಬೋದು. ನಮಸ್ಕಾರ.